ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಪ್ರತಿದಿನ ದೇವರು ನಮ್ಮ ಸಂಗಡ ಮಾತನಾಡುವ ವಾಕ್ಯಗಳಿಗಾಗಿ ನಾವು ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡೋಣ. ನಮ್ಮ ಜೀವನದಲ್ಲಿ ಇನ್ನೂ ದೇವರು ಮಾತನಾಡ್ತಾ ಇದ್ದಾರೆ. ಪ್ರತಿದಿನ ದೇವರ ಸ್ವರ, ದೇವರ ವಾಕ್ಯ, ದೇವರ ಆಲೋಚನೆ, ದೇವರ ಧೈರ್ಯವನ್ನು, ನಂಬಿಕೆಯ ಮಾತುಗಳನ್ನು ನಮ್ಮ ಕಿವಿಗಳಲ್ಲಿ ಕೇಳುವಂತೆ ನಮ್ಮ ಕಿವಿಗಳಿಗೆ ದೇವರು ಕೊಟ್ಟ ಭಾಗ್ಯಕ್ಕಾಗಿ ನಾವು ಸ್ತೋತ್ರ ಮಾಡೋಣ. ಎಷ್ಟೋ ಜನರಿಗೆ ಇಲ್ಲದ ಸೌಭಾಗ್ಯವನ್ನು ದೇವರು ನಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. ಈ ಸತ್ಯವೇದವನ್ನು ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ಒಂದು ವೇಳೆ ಈ ಸತ್ಯವೇದ, ಒಂದು ವೇಳೆ ದೇವರ ಮಾತುಗಳು ನಮಗೆ ಇಲ್ಲದೆ ಹೋಗಿದ್ದಿದ್ದರೆ ನಾವು ಇದುವರೆಗೆ ಬದುಕುತ್ತಾ ಇರಲಿಲ್ಲ, ನಮ್ಮ ಜೀವನ ಬದುಕುತ್ತಾ ಇರಲಿಲ್ಲ, ನಾವು ಉಳಿಯುತ್ತಾ ಇರಲಿಲ್ಲ. ಯಾವಾಗಲೂ ನಮ್ಮ ಕಷ್ಟದಲ್ಲಿ, ನಮ್ಮ ಪರಿಸ್ಥಿತಿಗಳಲ್ಲಿ ನಾವು ಮುಳುಗಿ ಹೋಗುತ್ತಾ ಇದ್ದೆವು. ದೇವರಿಗೆ ಎಷ್ಟು ಸ್ತೋತ್ರ ಹೇಳಿದರೂ ಸಾಲದು. ದೇವರ ವಾಕ್ಯಗಳಿಗಾಗಿ, ದೇವರಿಗಾಗಿ ನಾವು ಯಾವಾಗಲೂ ನಾವು ಕೃತಜ್ಞತೆ ಉಳ್ಳವರಾಗಿರೋಣ, ಸ್ಮರಿಸುವವರಾಗಿರೋಣ. ಇವತ್ತು ಕೂಡ ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯದಲ್ಲಿ ಹದಿಮೂರರಿಂದ ನಾವು ನೋಡುವಾಗ ಜ್ಞಾನದ ಮಹತ್ವ, ಜ್ಞಾನದ ಮುಖ್ಯತ್ವ, ಜ್ಞಾನದ ಆಶೀರ್ವಾದ ಎಂಬುದಾಗಿ ನಾವು ನೋಡಬಹುದು. ಓದಿಕೊಳ್ಳೋಣ ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಹದಿಮೂರರಿಂದ. Proverbs chapter three verse thirteen onwards. ಜ್ಞಾನವನ್ನು ಪಡೆಯುವವನು ಧನ್ಯನು, ವಿವೇಕವನ್ನು ಸಂಪಾದಿಸುವವನು ಭಾಗ್ಯವಂತನು. ಅದರ ಲಾಭವು ಬೆಳ್ಳಿಯ ಲಾಭಕ್ಕಿಂತಲೂ ಅದರಿಂದಾಗುವ ಆದಾಯವು ಬಂಗಾರಕ್ಕಿಂತಲೂ ಅಮೂಲ್ಯವೇ ಸರಿ. ಅದರ ಬೆಲೆ ಹವಳಕ್ಕಿಂತಲೂ ಹೆಚ್ಚು. ನಿನ್ನ ಇಷ್ಟ ವಸ್ತುಗಳೆಲ್ಲವೂ ಅದಕ್ಕೆ ಸಮವಲ್ಲ. ಈ ರೀತಿಯಾಗಿ ನೋಡಿರಿ, ನಾವು ಜ್ಞಾನದ ಮಹತ್ವ, ಜ್ಞಾನದ ಮುಖ್ಯತ್ವ, ಜ್ಞಾನ ಎಷ್ಟು ಬೆಲೆ ಉಳ್ಳದ್ದು, ಅಮೂಲ್ಯವಾದದ್ದು ಎಂಬುದಾಗಿ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ. ಜ್ಞಾನ ಇಲ್ಲದೆ ಏನೆಲ್ಲ ನಡೆಯಬಹುದು ನಾವು ನೋಡುವೆವು. ಜ್ಞಾನವುಳ್ಳ ಸ್ತ್ರೀ ತನ್ನ ಮನೆಯನ್ನು ಕಟ್ಟುತ್ತಾಳೆ, ಜ್ಞಾನ ಹೀಳನ್ನು ಹೀನಳು ಅದನ್ನು ಕೈಯಿಂದ ಕಿತ್ತು ಹಾಕುತ್ತಾಳೆ ಅಥವಾ ನಾಶ ಮಾಡಿಬಿಡುತ್ತಾಳೆ. ಅಂದರೆ ಜ್ಞಾನ ಇಲ್ಲದೆ ನಾವು ನಾಶವಾಗಿ ಬಿಡುತ್ತೇವೆ. ಜ್ಞಾನ ನಮಗೆ ತುಂಬ ತುಂಬ ಮುಖ್ಯ. ಜ್ಞಾನವನ್ನು ನಾವು ಗಳಿಸುವುದಾದರೆ ದೇವರನ್ನೇ ಗಳಿಸುತ್ತಾ ಇದ್ದೇವೆ. ದೇವರಿಗೆ ಭಯಪಡುವ ಭಯ ಜ್ಞಾನದ ಮೂಲ ಎಂಬುದಾಗಿ. The fear of God is the beginning of wisdom. Hallelujah. ಜ್ಞಾನದ ಆಧಾರ ದೇವರಿಗೆ ಭಯಪಡುವ ಭಯ ಜ್ಞಾನದ ಮೂಲವಾಗಿದೆ. ಈ ಜ್ಞಾನ ಮುಖ್ಯ. ಏನನ್ನು ಸಂಪಾದಿಸಿದರೂ ನೀನು ಜ್ಞಾನವನ್ನು ಸಂಪಾದಿಸು. ನೀನು ಜ್ಞಾನವನ್ನು ಸಂಪಾದಿಸಿದರೆ ನೀನು ಧನ್ಯನು. You are blessed. ನೀನೇ ಧನ್ಯನು, ನೀನೇ ಐಶ್ವರ್ಯವಂತನೆಂಬುದಾಗಿ ಬೈಬಲ್ ಹೇಳುತ್ತಾ ಇದೆ. ಸೊ ಇವತ್ತು ನಮಗೆ ಬೇಕಾಗಿರುವ ಮುಖ್ಯ ಮುಖ್ಯ ಕಾರ್ಯ ಆಸ್ತಿ, ಸಂಪತ್ತು, ಐಶ್ವರ್ಯ, ಬೆಳ್ಳಿ, ಬಂಗಾರಕ್ಕಿಂತ ನಾವು ಇಷ್ಟಪಡುವ ವಸ್ತುಗಳನ್ನು ಸಂಪಾಸಿ ಸಂಪಾದಿಸುತ್ತೇವೋ ಇಲ್ಲವೋ, ಜ್ಞಾನವನ್ನು ಮೊದಲನೆಯದಾಗಿ ಸಂಪಾದಿಸುವಾಗ ಐಶ್ವರ್ಯವನ್ನು ಗಳಿಸುವುದಕ್ಕೆ ನಮಗೆ ಜ್ಞಾನ ಸಿಗುತ್ತದೆ. ಹಾಲೆಲೂಯ. ದೇವರನ್ನ ತಿಳಿದುಕೊಳ್ಳುವುದಕ್ಕೆ ನಮಗೆ ಜ್ಞಾನ ಬೇಕು. ಮಾತ್ರವಲ್ಲದೆ ಒಂದು ಕುಟುಂಬ, ಒಂದು ಸಂಸಾರವನ್ನು ನಡೆಸುವುದಕ್ಕೆ ನಮಗೆ ಜ್ಞಾನ ಬೇಕು. ನಮಗೆ ಮಾತನಾಡುವುದಕ್ಕೆ ಜ್ಞಾನ ಬೇಕು. ಹಾಲೆಲೂಯ. ನಮ್ಮ ಜೀವನವನ್ನು ಜೀವಿಸುವುದಕ್ಕೆ ನಮಗೆ ಜ್ಞಾನ ಬೇಕು. ಮೂರ್ಖತನ, ಜ್ಞಾನವಿಲ್ಲದತನದಿಂದ ನಾವು ಸಿಕ್ಕಿಕೊಂಡು ಒದ್ದಾಡುವುದಕ್ಕಿಂತ ಜ್ಞಾನ ಹೊಂದಿ ದೇವರ ಜ್ಞಾನ ಕೇಳೋಣವ. ದೇವರು ಹೇಳಿದ್ದಾರೆ, ಒಬ್ಬನು ಜ್ಞಾನದಲ್ಲಿ ಕಡಿಮೆಯಾಗಿದ್ದರೆ ಸಂಪೂರ್ಣವಾಗಿ ಯಾರನ್ನು ಹಂಗಿಸದೇ ಇರುವ ದೇವರ ಬಳಿಗೆ ಹೋಗಿ ಕೇಳ್ರಿ, ದೇವರು ನಿಮಗೆ ಜ್ಞಾನವನ್ನು ಒದಗಿಸಿಕೊಡುತ್ತಾರೆ ಎಂಬುದಾಗಿ. ಸೊ ಇವತ್ತು ನಾವು ಕಣ್ಣು ಮುಚ್ಚಿ ಕೇಳೋಣ. ದೇವರು ವಾಕ್ಯ ಹೇಳುತ್ತಾ ಇದೆ, ಜ್ಞಾನ ವಿವೇಕ ಎಂಬುದಾಗಿ ನೋಡುವಾಗ ಅದ ಜ್ಞಾನದ ಒಂದು ಕೈ ಆಯುಷ್ಕಾಲ. ಜ್ಞಾನ ನಮಗಿರುವುದಾದರೆ ಅದು ನಮ್ಮ ಆಯುಷ್ಕಾಲವನ್ನು ಹೆಚ್ಚಿಸುತ್ತದೆ. ಜ್ಞಾನ ನಮ್ಮಲ್ಲಿ ಇರುವುದಾದರೆ ಅದು ನಮ್ಮನ್ನು ಐಶ್ವರ್ಯವಂತರಾಗಿ ಮಾಡುತ್ತದೆ. ಆ ಗಳಿಸಿದ ಸಂಪಾದನೆಯನ್ನು ಕಾಪಾಡಿಕೊಳ್ಳುವುದಕ್ಕೆ ನಮಗೆ ಜ್ಞಾನ ಬೇಕು. ದೇವರೇ, ಆ ಜ್ಞಾನವನ್ನು ನಮಗೆ ಕೊಡು ಸ್ವಾಮಿ. ಎಲ್ಲದಕ್ಕಿಂತಲೂ ಮುಖ್ಯವಾದ ದೇವರ ಜ್ಞಾನ ನಮ್ಮ ಎಲ್ಲರ ಮೇಲೆ ಇಳಿದು ಬರಲಿ ಸ್ವಾಮಿ. ಪರಲೋಕದ ಜ್ಞಾನ, ಪರಿಶುದ್ಧವಾದ ಜ್ಞಾನ, ಸಮಾಧಾನಕರವಾದ ಜ್ಞಾನ ಓ ನಮಗೆ ಕೊಡು ಸ್ವಾಮಿ. ನಮ್ಮನ್ನು ತುಂಬಿಸು ಸ್ವಾಮಿ. ಏಸಪ್ಪ, ಏನು ಸಂಪಾದನೆ ಮಾಡಿದರು ನಿನ್ನ ಜ್ಞಾನವನ್ನು ನಾವು ಸಂಪಾದನೆ ಮಾಡದೆ ಹೋದರೆ ಎಲ್ಲವೂ ವ್ಯರ್ಥ, ಎಲ್ಲವೂ ಅಪ್ಪ ನಾಶನವಾಗಿ ಬಿಡುತ್ತದೆ. ಆದರೆ ದೇವರೇ, ನಿಮ್ಮ ಜ್ಞಾನ ನಮಗೆ ಕೊಡಬೇಕು. ಎಲ್ಲರಿಗೂ ಜ್ಞಾನ ಬೇಕು ಸ್ವಾಮಿ. ಇವತ್ತು ನಾವು ಯಾರೇ ಇರಲಿ, ನಮಗೆ ನಿನ್ನ ಜ್ಞಾನ ಬೇಕಪ್ಪ. ಈ ಭೂಲೋಕದ ಜ್ಞಾನ ಸಾಲದ್ದು, ನಮ್ಮ ಜ್ಞಾನ ಸಾಲದ್ದು. ನಿನ್ನ ಜ್ಞಾನದಿಂದ ನಮ್ಮನ್ನು ಪರಲೋಕದ ಜ್ಞಾನ, ಸತ್ಯವೇದದಿಂದ ಜ್ಞಾನ ನಮ್ಮನ್ನು ತುಂಬಲಿ ರಾಜ, ತುಂಬಲಿ ರಾಜ. ಇವತ್ತು ಎಲ್ಲರೂ ನಾವು ಕೇಳಿ ಹೊಂದಿಕೊಳ್ಳುತ್ತಾ ಇದ್ದೇವೆ ಸ್ವಾಮಿ. ಯವನಸ್ಥರಿಗೆ, ಮಕ್ಕಳಿಗೆ, ಎಲ್ಲರಿಗೂ ಬೇಕಾದ ಜ್ಞಾನ, ತಂದೆ ತಾಯಿಗಳಿಗೆ ಬೇಕಾದ ಜ್ಞಾನ, ಗಂಡ ಹೆಂಡತಿಗೆ ಬೇಕಾದ ಜ್ಞಾನ ಏಸಪ್ಪ ನಮಗೆ ಕೊಡು, ಕೊಡು, ಕೊಡು. ನಾವು ಕಟ್ಟುವವರಾಗಿರಬೇಕಪ್ಪ, ನಾವು ಎಬ್ಬಿ ಎದ್ದೇಳುವವರಾಗಿರಬೇಕು ಸ್ವಾಮಿ. ಅಂತಹ ಕೃಪೆ ನಮಗೆ ಕೊಟ್ಟು ನಮ್ಮನ್ನು ನಡೆಸು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸ್ನೇಹಿತರೇ, ಜ್ಞಾನವನ್ನು ಹೊಂದಿಕೊಳ್ಳೋಣ, ಜ್ಞಾನವಾಗಿ ಮಾತನಾಡೋಣ, ಜ್ಞಾನವಾಗಿ ನಡೆದುಕೊಳ್ಳೋಣ. ಅಜ್ಞಾನ ನಮ್ಮಿಂದ ಹೋಗಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.